ಜೀವಿ ಬೇಡದಿರೆ ದೈವವನು ಕೇಳುವರಾರು? ದೈವ ಗುಟ್ಟಿರಿಸದಿರೆ ಜೀವಿಯರಸುವುದೇಂ? ಜೀವ ದೈವಂಗಳ ಪರಸ್ಪರಾನ್ವೇಷಣೆಯೇ ಲಾವಣ್ಯ ಸೃಷ್ಟಿಯಲಿ ಮಂಕುತಿಮ್ಮ.
ಈಗ ಊಹೆ ಮಾಡೋಣ, ನಾವು ಯಾರು ಕೂಡ ದೇವರನ್ನ ಪೂಜೆನೆ ಮಾಡಲ್ಲ ಅಥವಾ ದೈವ ಭಕ್ತಿನೇ ಇಟ್ಕೊಂಡಿಲ್ಲ ಅಂತ ಅನ್ಕೊಳ್ಳಿ. ಅವಾಗ ದೇವರಿಗೆ ಅನ್ಸ್ಬಿಡ್ಬೋದು, ಯಾರಪ್ಪ ನಾನು ಕೇಳೋರು ಅಂತ. ದೇವ್ರನ್ನ ಕೇಳೋರೇ ಇರೋಲ್ಲ. ಅದೇ ರೀತಿ ದೇವ್ರಿಲ್ಲೇ ಪಕ್ಕದಲ್ಲಿ ಸಿಕ್ಬಿಡ್ತಾರೆ, ಎಲ್ಲರೂ ರಸ್ತೆಯಲ್ಲೇ ಸಿಕ್ಬಿಡ್ತಾರೆ ಅಂತ ಅನ್ಕೊಳ್ಳಿ. ಅವಾಗ ಮನುಷ್ಯನ್ಗೆ ಈಗಿರೋ ದೈವ ಭಕ್ತಿ ಇರೋದಿಲ್ಲ, ಬೆಲೆನೇ ಬರಲ್ಲ ತಕ್ಷಣ ಸಿಕ್ಬಿಡ್ತಾರೆ ಅಂದ್ರೆ. ಅವಾಗ ಜೀವಿ ಬೇರೆ ಯಾರನ್ನ ಅರಸೋದು ಅಂತ ಕೂಡ ಹೇಳ್ತಾರೆ. ಅಂದ್ರೆ ಇಲ್ಲಿ ಒಂದು ನಿರ್ಭರತೆ ಇದೆ ಪರಸ್ಪರ, ದೈವ ಮತ್ತೆ ಮಾನವಂಗೆ ಅಥವಾ ಜೀವಿಗೆ ಒಂದು ನಿರ್ಭರತೆ. ಆ ನಿರ್ಭರತೆನೇ ಒಂದು ಜಗತ್ತನ್ನ ತುಂಬಾ ಮೆರುಗಾಗಿ ಮಾಡಿದೆ ಅಂತ ಹೇಳ್ಬೋದು. ಒಂದೊಳ್ಳೆ ಲಾವಣ್ಯ ಸೃಷ್ಟಿಯಾಗಿದೆ ಅಂತ ಇಲ್ಲಿ ಹೇಳ್ತಾರೆ. ಈ ರೀತಿ ಲಾವಣ್ಯ ಅಥವಾ ಈ ಮೆರುಗು ಎಷ್ಟು ಚಂದ ಅಲ್ವಾ? ದೈವ ಮತ್ತೆ ನಮ್ಮಲ್ಲಿ ಎರಡೂ ಬೇಕು, ಒಂದು ನಾಣ್ಯದ ಎರಡು ಮುಖ ಅಂತಾರಲ್ಲ ಹಾಗೆ.
ಮರ ಗಿಡಗಳು ಪ್ರಾಣಿ ಪಕ್ಷಿಗಳಿದ್ದಾಗೆ.
ಹಾಗೆ.
ನಮಸ್ಕಾರಗಳು.
ನಮಸ್ಕಾರಗಳು.